ಹಾಟಕ್ರಿಲ್ ಮಾಡ್ರಿ ಮಾಡ್ರಿ ಚಲ ಮಾಡ್ಬಾರ ಎಲ್ಲಾರ್ದು ಚಲಾಗ ಮಾಡ್ಬಾರ ನಿಲ್ರ ನಿಲ್ರಿ ಓಡಬೇಡ್ರಿಲ್ರಿಲ್ರ ನೀವ್ ಮಾಡ್ಬಾರ ನಿಲ್ರಿ ಹಂಗಲ್ಲ ನಿಲ್ರಿ ಓಡಕದ್ರಿ ಅಕ್ಕ ನೀವ್ ಓಡಕದ್ರಿ ಅಕ್ಕಿ ಈ ಸಾವಿರ ಯಾರ ಐದ್ನೂರು ರೂಪಾಯಿ ಕೊಟ್ಟಿರೋ ಪಲ್ ಹೇಳೋ ಎಸ್ ಪಿ ಕಡೆ ಹೆಸರು ಅವ್ರು ಎಸ್ ನೋಡ್ಬೇವ್ರು ಎಸ್ ಪಿ ಕಡೆ ಮಾಡ್ನ ನೀವ್ರ ಏನ್ ಕಾಪಾಡೋದ್ರಿ ನೀವು ಅವ್ರ ಮನೆ ರೂಪಾಯಿ ನೀವು ನಿಮ್ದೇನ ಇವ್ರು ಸಾರ್ಗೊಂಡ್ರು

ಸಾರ್ವಜನಿಕ ಸಂಬಂಧ ಹಂಗಾರೆ ಬಂದ್ರೆ ಹಾಕೊಂಡೇ ಬರ್ಬೇಕು ಹಾಕೊಂಡೇ ಬರ್ಬೇಕು ಅದಕ್ಕೆ ಅಂತಾರ ತಪ್ಪು ಹೆಸರ ಮೇಲೆ ದುಡ್ಡು ವಸೂಲಿ ಮಾಡಿ ಐದ್ನೂರ್ ತಗೋತಾರ ಐದ್ನೂರು ಎಕ್ಟ ಹೆಸರಿ ಮೇಲೆ ದುಡ್ಡು ವಸೂಲಿ

ಇಲ್ಲ ಮುಂದ್ರ ಸಾಕ್ಷಿರಿ ಕೊಟ್ಟವ್ರ ಸಾಕ್ಷಿ ಆಗ್ತಂದ್ರಿ ಅದಕ್ಕೆ ಐದನೂರು ರೂಪಾಯಿ ಐತ್ರಿ ಕೆಪೆಟ್ ಇವರ ತಗೊಂಡಲ್ಲ ತಗೊಂಡ್ ಸಾಕ್ಷಿ ಐತೆ ಸಾಕ್ಷಿ ಅಲ್ದ ಮಾತಾಲ್ವಾ ನಾವು ಕೆ ಆರ್ ಎಸ್ ಪಾರ್ಟಿ ನ್ಯಾಯವೂತವಾಗಿ ಹೇಳ್ತಾವ್ರಿ ನಾವು ಸುಳ್ಳು ಹೇಳಂಗಿಲ್ಲ